Greater Bangalore Authority will subsume a couple of things. ಒಂದು, ಆ್ಯಸ್ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ನಾವು ಎಲ್ಲ ಕಾಮನ್ ಕಾರ್ಡರ್ ರೂಲ್ಸ್ ಎಲ್ಲ ನಾವು ಡಿಸಿಪ್ಲಿನ್ ಅಥಾರಿಟಿ, ಸ್ವಲ್ಪ ಅಡ್ಮಿನಿಸ್ಟ್ರೇಷನ್ ಫಂಕ್ಷನ್ಸ್ ಖಂಡಿತ ಇರುತ್ತದೆ. ಅದರ ಜೊತೆಗೆ ಪ್ಲಾನಿಂಗ್ ಫಂಕ್ಷನ್ಸ್ ಇರುತ್ತದೆ. ಹಾಗೂ we work as an economic development agency and we will also do large projects. ಏನಾಗಿದೆ ಅಂತ ಹೇಳಿದರೆ, ಸಿಟಿ ಕಾರ್ಪೊರೇಷನ್ನಲ್ಲಿ ಈಗಾಗಲೇ ಸಿಟಿ ಕಾರ್ಪೊರೇಷನ್ನಲ್ಲಿ ಬೇರೆ ಬೇರೆ ಝೋನ್ಸ್ ಅಥವಾ ಬೇರೆ ಬೇರೆ ಕಾರ್ಪೊರೇಷನ್ಸ್ನಲ್ಲಿ ಸ್ಪ್ರೆಡ್ ಅಕ್ರಾಸ್ ಆಗಿದ್ದ ಏನೆಲ್ಲ ದೊಡ್ಡ ಕೆಲಸ ಇದೆ, that requires large investment and it requires a lot of time and project mode of execution. So plus ಏನು ನಮ್ಮ ಹತ್ರ 900 ಸ್ಕ್ವೇರ್ ಕಿಲೋಮೀಟರ್ ಇದೆ, ಏನು ಏರಿಯಾ ಇದೆ, ಅದರಲ್ಲಿ ನಾವು ಏನು ಪ್ಲಾನಿಂಗ್ ಫಂಕ್ಷನ್ಸ್ ಇದೆ, ಎಲ್ಲೆಲ್ಲಿ ಡೆವಲಪ್ಮೆಂಟ್ ಮಾಡ್ಬೋದು, ಪ್ರತಿ ಕಾರ್ಪೊರೇಷನಿಗೆ ಏನು ಡೆವಲಪ್ಮೆಂಟ್ ಪ್ಲ್ಯಾನ್ಸ್ ಮಾಡಬೇಕು, ಎಕನಾಮಿಕ್ ಡೆವಲಪ್ಮೆಂಟ್ ಹೇಗೆ ಆಗ್ತದೆ, ಅದರ ಬಗ್ಗೆ ಸಾಕಷ್ಟು ಕೆಲಸ ಈಗ ಉಳಿ ಮಾಡಬೇಕಾಗ್ತದೆ. ಅದೆಲ್ಲ ಈಗ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಕೋಆರ್ಡಿನೇಟ್ ಮಾಡ್ತಾರೆ. Chief Commissioner will assist the Greater Bangalore Authority and the executive committee ಏನಿದೆ, ಅದರಲ್ಲಿ ಮಾನ್ಯ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅಥವಾ ಆ್ಯಂಡ್ ಉಪಮುಖ್ಯಮಂತ್ರಿ ಅವರು ಇರ್ತಾರೆ in the executive committee, and of course the authority chairman is the CM. ಅದರ ಮೀಟಿಂಗ್ನಲ್ಲಿ ಸಹ ನಾವು ಅಸಿಸ್ಟ್ ಮಾಡ್ತೇವೆ. ಅವ್ರು ಏನು ಪ್ಲ್ಯಾನ್ ಮಾಡ್ತಾರೆ ಅದನ್ನು ನಾವು ಇಂಪ್ಲಿಮೆಂಟೇಷನ್ ಮಾಡ್ತೀವಿ.
ಇವತ್ತಿಂದ ತೆರಿಗೆ ಸಂಗ್ರಹ ಅಂತ ಹೇಳಿದ್ರೆ, ತೆರಿಗೆ ಸಂಗ್ರಹ ಮಾಡ್ತೀವಿ ಅಂತ ಹೇಳಿದ್ರೆ, ಈ ಬ್ಯಾಂಕ್ ಖಾತೆಗಳನ್ನ 291 ಬ್ಯಾಂಕ್ ಖಾತೆಗಳನ್ನ ಕ್ಲೋಸ್ ಮಾಡಿ ಅಂತ ಹೇಳಿ ಸರ್ಕಾರ ಆದೇಶ ಆಗಿದೆ. ಹಾಗಾದ್ರೆ ಹಣ ಎಲ್ಲಿ ಸೇವ್ ಆಗುತ್ತೆ, ಎಲ್ಲಿ ಸಂಗ್ರಹ ಆಗುತ್ತೆ?
ಎಲ್ಲ ಅಕೌಂಟ್ಸ್ ಬಂದಾಗಿಲ್ಲ.
ಹೊಸ ಖಾತೆ ಓಪನ್ ಆಗಿದೆ.
ಅಕೌಂಟ್ಸ್ ಇದೆ, ಅಕೌಂಟ್ಸ್ ಆಪರೇಷನ್ ಮಾಡೋದು ಈಗ ಬಂದಾಗಿದೆ. Accounts are now belonging to the government. GBAದು ಒಂದು ಅಕೌಂಟ್ ಇದೆ, ಅದು ನಮಗೆ ಆಲ್ರೆಡಿ ಆದೇಶ ಬಂದಿದೆ. ಈಗ ನಾವು ಆ್ಯಸ್ ಯಾರೂ ಇದರಲ್ಲಿ ಟ್ರಾನ್ಸಾಕ್ಷನ್ ಮಾಡ್ಲಿಕ್ಕಾಗಲ್ಲ. ಹೊಸ ಕಮ್ಮಿ ಕಾರ್ಪೊರೇಷನ್ಸ್ ಬಂದ ತಕ್ಷಣ ಅವರು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಬಿಟ್ಟು ಅವರಿಗೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ತೀವಿ. ಸೊ ಅದು ಸರ್ಕಾರ ನಿರ್ದೇಶನ ಮಾಡ್ತಾರೆ. Because ಒಂದು ಬಾಡಿ ಸ್ಟಾಪ್ ಆಗಿದ ತಕ್ಷಣ ನೆಕ್ಸ್ಟ್ ಡೇನೇ ಚಾಲು ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಒಂದು 2-3 ದಿವಸ ಬೇಕಾಗ್ತದೆ ಟ್ರಾನ್ಸಾಕ್ಷನ್ಸ್ ಮಾಡಲಿಕ್ಕೆ. ಆದರೆ ಅದೆಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ.
ಬೆಂಗಳೂರಾದ್ಯಂತ ರಸ್ತೆಗಳಲ್ಲೆಲ್ಲ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತೇಳಿ ಬೋರ್ಡ್ಗಳಿದೆ ಸರ್. ತುಂಬಾ ಕಡೆಯಲ್ಲಿ ಚಿಕ್ಕ ಚಿಕ್ಕ ಬೋರ್ಡು, ಮಾರ್ಗದರ್ಶನ ಬೋರ್ಡ್ಗಳೆಲ್ಲ, ಅವುಗಳನ್ನೆಲ್ಲ ಚೇಂಜ್ ಮಾಡ್ತೀರಾ ಜಿಬಿಎ ಅಂತ ಏನು ಸರ್? ಯಾವಾಗ ಚೇಂಜ್ ಆಗುತ್ತೆ?
ಇಲ್ಲ, it will not be GBA, it will be respective city corporation. So it will ನಾವು ಈಗ ಏನಾಗ್ತೇವೆ, ನಾವು ಎರಡು ಕೆಲಸ ಈಗಾಗಲೇ ಸೆಕ್ರೆಟರಿ ಸರ್ಕಾರ ನಮಗೆ ಹೇಳಿದರು. ಒಂದು ನಾಮಫಲಕ ಎಲ್ಲೆಲ್ಲಿ ನಿಮ್ಮ ಬೌಂಡ್ರೀಸ್ ಬರ್ತದೆ ಅದು ಎಲ್ಲರಿಗೆ ಗೊತ್ತಿರಿಸಬೇಕು. ನಾವು ಈಗಾಗಲೇ ಅಡ್ವರ್ಟೈಸ್ಮೆಂಟ್ ಸಹ ಹಚ್ಚಿದ್ದೇವೆ. ಅದರಲ್ಲಿ ಒಂದು QR code ಕೊಟ್ಟಿದ್ದೇವೆ. ಆ QR ಕೋಡ್ನಲ್ಲಿ ತಾವು ಯಾವ ವಾರ್ಡ್ ನಿಮ್ಮ ಕಾರ್ಪೊರೇಷನಿಗೆ ಯಾವ ಕಾರ್ಪೊರೇಷನಿಗೆ ಸೇರುತ್ತದೆ ಅದು ನಾವು ಇಟ್ಟಿದ್ದೀವಿ. ಇನ್ನೂ ಸ್ವಲ್ಪ ಜನರಿಗೆ ಅನುಕೂಲ ಮಾಡಲಿಕ್ಕೋಸ್ಕರ ಅದರದ್ದು ಯಾರ ಇಂಜಿನಿಯರ್ ಹೆಸರು, ಯಾರೆಲ್ಲ ಅಲ್ಲಿ ಕೆಲಸ ಮಾಡ್ತಾರೆ ಅದರ ಮಾಹಿತಿ ಸಹ ನಾವು ಕೊಟ್ಬಿಡ್ತೀವಿ. ಇನ್ನು ಮುಂದೆ ಸಂಬಂಧಪಟ್ಟ ಲೊಕೇಶನ್ನಲ್ಲಿಯೂ ಸಹ ನಾವು QR code ಹಾಕಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಎಲ್ಲೆಲ್ಲಿ QR code ಹಾಕ್ತಾರೆ ಅಂತ?
ಎಲ್ಲಿ ಎಲ್ಲಿ ನಾಮಫಲಕ ಇದೆ ಅದರಲ್ಲಿ ನಾವು ಮಾಡಿಬಿಡ್ತೀವಿ. ಸೊ ಒಂದು ವಾರ್ಡ್ನಲ್ಲಿ ಜನರಿಗೆ ಗೊತ್ತಾಗಬೇಕಲ್ವಾ. ಇವತ್ತು ನಿನ್ನೆ ತನಕ ಅವರು BBMPಗೆ ಬರ್ತಾ ಇದ್ರು, ಈಗಲೂ ಸಹ ಕೆಲವು ಜನರು ಬರುತ್ತಾರೆ. ಆದರೆ ಅದು ಯಾವ ಕಾರ್ಪೊರೇಷನ್ಗೆ ಸೇರ್ತದೆ ಅದು ಅವರಿಗೆ ಕಳಿಸ್ಬೇಕು.
QR code ಇಡೀ ಚಿತ್ರಣ, ಜಿಬಿಎ ಚಿತ್ರಣ ನಗರದ ಎಲ್ಲ
It will not ನಗರದ ಎಲ್ ವಾರ್ಡ್ ನೋಡಿ, ವಾರ್ಡ್ನಲ್ಲಿ ಯಾವ ವಾರ್ಡ್ ಬರ್ತದೆ, ಯಾವ ವಾರ್ಡ್ ಎಲ್ಲಿ ಯಾವ ಕಾರ್ಪೊರೇಷನ್ಗೆ ಸೇರ್ತದೆ ಅದು ಬರ್ತದೆ.
ಹೊಸ ಪ್ರದೇಶಗಳನ್ನ ಕೂಡ ನಾವು ಆಡ್ ಆನ್ ಮಾಡ್ತಾ ಹೋಗ್ತೀವಿ ಅಂತ.
ಅದು ಸರ್ಕಾರ ಫೈನಲ್ ಅದನ್ನ ಪ್ರಸ್ತಾವನೆ ಕಳಿಸ್ಬೇಕು. ಅದು ಕಮಿಟಿ ಮೀಟಿಂಗ್ ಮಾಡಿದ ತಕ್ಷಣ ನಮಗೆ ಗೊತ್ತಾಗ್ತದೆ, ಅದ್ರ ಆಧಾರದ ಮೇಲೆ ಮಾಡ್ತಾರೆ ಸರ್.
ಬಟ್ ನಿಮ್ಮ ಗೈಡೆನ್ಸ್ ಮಾಡ್ತೀವಿ ಅಂತ ಅನ್ನೋ ಥರ ಅವ್ರು ಹೇಳಿದ್ದಾರೆ.
ಅದು ಸ್ವಲ್ಪ ಪ್ಲಾನಿಂಗ್.
ಮಾನದಂಡ ಏನು?
ನಾವು ಇಷ್ಟುವರೆ ಈಗ ಸದ್ಯಕ್ಕೆ ನಮ್ಮ ಮೇಜರ್ ಕೆಲಸ, ಎರಡು ಮೂರು ಮೇಜರ್ ಕೆಲಸ ಈಗಾಗಲೇ ಇದೆ. ಒಂದು, ಸರ್ಕಾರ ನಿರ್ದೇಶ ಪ್ರಕಾರ ನಾವು ಈಗ ಡಿಲಿಮಿಟೇಷನ್ ಇದು ವ್ಯವಸ್ಥೆ ಮಾಡಬೇಕಾಗ್ತದೆ. ಅದರ ಕೆಲಸ ಇವತ್ತಿಂದ ಅಥವಾ ನಾಳೆಯಿಂದ ಚಾಲು ಮಾಡ್ತೀವಿ. ಅದು ವಿಶೇಷವಾಗಿ ಫಸ್ಟ್ ಮಾಡಬೇಕು. ಎರಡನೇದಾಗಿ ನಮ್ಮ ಇಲೆಕ್ಷನ್ ಇದು ತಯಾರಿ ಮಾಡಬೇಕಾಗ್ತದೆ ಎಲ್ಲ ಕಾರ್ಪೊರೇಷನ್ಸ್. ಅವ್ರ ಜೊತೆಗೆ ಈಗ ಕೋಆರ್ಡಿನೇಷನ್ ಮಾಡಿ ಅವರು ಎಲೆಕ್ಷನ್ಸಿಗೆ ಹೇಗೆ ಎಲೆಕ್ಟ್ರಲ್ ರೋಲ್ ಮತ್ತು ಇದೆಲ್ಲ ತಯಾರು ಮಾಡ್ತಾರೆ, ಅದ್ರ ಫೈನಲೈಸ್ ಮಾಡಬೇಕು. ಆಮೇಲೆ ರಾಜ್ಯ ಸರ್ಕಾರ ಅವರು ಏನಾದರೂ ನಿರ್ದೇಶನ ಕೊಟ್ಟರೆ with regard to socio economic survey, ಅದು ಸಹ ನಾವು ಮುಂದುವರಿಸ್ತೇವೆ. ಅದರ ಜೊತೆಗೆ ಪ್ರತಿಯೊಂದು ಕಾರ್ಪೊರೇಷನ್ ಈಗ ಐದು ಕಮಿಷನರ್ ಬಂದಿದ್ದಾರೆ. ಸೊ ಐದು ಜನರು ಈಗ ಸೂಪರ್ವಿಷನ್ ಏನು ಕೆಲಸ ಏನು ಪ್ರಾರಂಭ ಮಾಡಿದ್ದೇವೆ, ಅದು ಇನ್ನೂ ವೇಗಗತಿಯಲ್ಲಿ ಮಾಡಿಸ್ಬೇಕಾದ್ರೆ ಅವರಿಗೆ ನಾವು ಸ್ವಲ್ಪ ಫಾಲೋ ಅಪ್ ಮಾಡ್ತೀವಿ.
ಸರಿ, ಈ ವರ್ಷದ ಬಜೆಟ್ ಆಲ್ರೆಡಿ ಆಗಿದೆ, ಅಂದ್ರೆ ಪ್ರೆಸೆಂಟ್ ಬಜೆಟ್ ಆಗಿದೆ.
ಹೌದು.
ಸೊ ಆ ಬಜೆಟ್ ನ ಐದು ನಗರ ಪಾಲಿಕೆಗಳಲ್ಲಿ ಯಾವ ತರ ವಿಭಜನೆ
ನಾವು ಅದೇ ಯಾವ ಯಾವ ಥರ ನಾವು ವಾರ್ಡ್ ವೈಸ್ ಅದು ಒಂದು See, budget exercise is pretty simple.
ಎಷ್ಟು ವಾರ್ಡ್ ಇದೆ ಅನ್ನೋದ್ರ ಮೇಲೆ
ಇದು ಯಾವುದು ಎಲ್ಲಿಂದ ನಿಮಗೆ ತೆರಿಗೆ ಬರುತ್ತದೆ ಹಾಗೂ ನಾವು ಹೇಗೆ ಉಪಯೋಗ ಮಾಡ್ತೇವೆ. ಅದು ಈಗ ವಿಭಜನೆ ಆಗಿದ್ದ ಕಾರಣ ಆ ಸಂಬಂಧಪಟ್ಟ ಕಾರ್ಪೊರೇಷನಲ್ಲಿ ಏನು ಸ್ಪೆಂಡಿಂಗ್ ಪ್ಲಾನ್ ಇತ್ತು, ಅದೇ ಥರ ನಾವು ವಿಭಜನೆ ಮಾಡ್ಬಿಡ್ತೀವಿ.
ಮುಂದಿನ ದಿನಗಳಲ್ಲಿ ನಗರ ಪಾಲಿಕೆಗಳಿಗೆ ಯಾವ ತರ ತೆರಿಗೆ ಬರುತ್ತೆ, ಯಾವ ತರ ಆದಾಯ ಬರುತ್ತೆ, ಅದ್ರ ಮೇಲೆನೆ ಒಂದೊಂದು ನಗರ ಪಾಲಿಕೆಗೂ ಬೇರೆ ಬೇರೆ ಬಜೆಟ್.
ಹೌದು. So in fact they can go in for a supplementary budget. ಅದು ಅವರು ಆ್ಯಕ್ಟ್ನಲ್ಲಿ ಏನು ವ್ಯವಸ್ಥೆ ಇದೆ, ಅದರ ಆಧಾರದ ಮೇಲೆ ಅವ್ರು ಮಾಡಿಬಿಡ್ತಾರೆ.
ಸೊ ಆ ಥರ ಮಾಡಿದ್ರೆ ಬೆಂಗಳೂರು ಅಭಿವೃದ್ಧಿಗೆ ಸ್ವಲ್ಪ ಬೇರೆ ವಿಷಯ ಅಂದ್ರೆ ಕೆಲವೊಂದು ಕಡೆ ಈಗ ಮಹದೇವಪುರ ಅಲ್ಲೆಲ್ಲನೂ ಇರ್ಬೋದು, ಬಹಳಷ್ಟು ತೆರಿಗೆ ಜಾಸ್ತಿ ಹೆಚ್ಚಿನ ಪ್ರಮಾಣದಲ್ಲಿ ಕಲೆಕ್ಟ್ ಆಗುತ್ತೆ. ಸೊ ಕೆಲವೊಂದು ಕಡೆ
ಅದು ಆ್ಯಕ್ಟ್ನಲ್ಲಿ ಪ್ರೊವಿಷನ್ ಈಗಾಗಲೇ ಇದೆ. ಸರ್ಕಾರ ಅದರಲ್ಲಿ ಮಧ್ಯಕ್ಕೆ ಬಂದು ಏನಾದರೂ ಸಪೋರ್ಟ್ ಕೊಡ್ತಾರೆ.
ಸಪೋರ್ಟ್ ಮಾಡಿ.
ಅಂದ್ರೆ ಸರ್, ಆಯಾ ಸಿಟಿ ಕಾರ್ಪೊರೇಷನ್ ಆಯಾ ಸಿಟಿ ಏನು ರೆವಿನ್ಯೂ ಕಲೆಕ್ಟ್ ಆಗ್ತದೆ ಅಲ್ಲಿ ಮಾತ್ರ, ಬೇರೆ ಇದಕ್ಕೆ ಯೂಸ್ ಆಗುತ್ತೆ?
ನಾವು one city corporation revenue cannot go to another city corporation. It can come as contribution from the city corporation for infrastructure project, but that is according to the financing plan.
Bengaluru East ಜಾಸ್ತಿ ಇದೆ ಸರ್ ಕಲೆಕ್ಷನ್.
ಇರ್ಬೋದು.
ಸೌತಲ್ಲಿ ಬಹಳ ಕಡಿಮೆ ಇದೆ.
ಇರ್ಬೋದು.
ಸೊ ಹಾಗಿದ್ದಾಗ ಬೆಂಗಳೂರು
ಅದು ಎಲ್ಲ ಮಾನದಂಡ ನೋಡಿಕೊಂಡೇ ಈಗಾಗಲೇ the city corporation revenue ಮತ್ತು ಪಾಪ್ಯುಲೇಷನ್ ನೋಡಿಕೊಂಡೇ ವಿಭಜನೆ ಆಗಿದ್ದು. ಸೊ ಅದಕ್ಕೆ ಅದ್ರ ಬಗ್ಗೆ ಸರ್ಕಾರ ಎಲ್ಲ ದೀರ್ಘವಾಗಿ ನೋಡಿಕೊಂಡೇ ಮಾಡಿದ್ದಾರೆ.
ಎಲೆಕ್ಷನ್ ಆಗೋವರೆಗೂ ಕೂಡ ಪ್ರತಿ corporation head of the department ಅನ್ನೋ ಥರದಲ್ಲಿ ಕಮಿಷನರ್ಸ್ ಇರ್ತಾರೆ.
ಹೌದು.
ಅವ್ರ ಪಾತ್ರ ಏನು?
ಅವರು ಅದೇ ಏನು ಕಮಿಷನರ್ ಇದು ಮೊದಲು ಡೆಲಿಗೇಷನ್ ಆಫ್ ಪವರ್ಸ್ ಇದು, ಅದೇ ಈಗ ಅವರು ಐದು ಕಮಿಷನರ್ ಬಂದಿದ್ದಾರೆ ಈಗ. ಸೊ ಅಲ್ಲಿನೇ ತೀರ್ಮಾನ ಆಗ್ತದೆ, ಅಲ್ಲಿನೇ ಬೇಗ ತೀರ್ಮಾನ ಆಗ್ಬೋದು, ಕೆಲಸ ಸಹ ಬೇಗ ಆಗ್ತದೆ ಅಂತ ಹೇಳಿ ನಾವು ಭಾವಿಸ್ತೇವೆ.
ಸರ್, ರೋಡ್ ವರ್ಕ್ ಮತ್ತೆ ಪಾಟ್ ಹೋಲ್ ಏನಾಯ್ತು?
ನೀವು ಐದು ಸವಾಲ್ ಪ್ರಶ್ನೆ ಕೇಳಿ, ಸ್ವಲ್ಪ ವೇಟ್ ಮಾಡಿ.
ಸರ್, ರೋಡ್ ವರ್ಕ್ ಎಲ್ಲಿವರೆಗೂ ಬಂತು ಸರ್?
874 ಕಿಲೋಮೀಟರ್ ಏನೋ ಆಗಿರ್ಬೇಕು ಅಂತ.
ಇಲ್ಲ, ಹೈ ಡೆನ್ಸಿಟಿ ಕಾರಿಡಾರ್ಸ್ ಮತ್ತು ಏನು ಬಿಟುಮಿನ್ ಹೈ ಬ್ಲ್ಯಾಕ್ ಟಾಪಿಂಗ್ ಎಲ್ಲ ಕೆಲಸ ಆಗಿದೆ, ವೈಟ್ ಟಾಪಿಂಗ್ ಈಗ ಕೆಲಸ ಚಾಲು ಆಗಿದೆ. ಅದೆಲ್ಲ ಫಾಲೋ ಅಪ್ ಮಾಡಬೇಕು. ಕಮ್ಮಿ ಈಗ ನಾನೊಂದು ಚಾರ್ಜ್ ತಗೊಳ್ಳಿ ಮತ್ತು ಒಂದು ಚರ್ಚೆ ಮಾಡಿಬಿಟ್ಟು, ಈಗ ಸೆಕ್ರೆಟರಿ ಸಹ ಹೇಳಿದರು, ACS ಅವರು ಸಹ ಒಂದು ಮೀಟಿಂಗ್ ಮಾಡಿ ಅವ್ರು ಚಾಲನೆ ಮಾಡಲಿಕ್ಕೆ ಹೇಳ್ತೀವಿ.
ಸರ್, ಈಗ ಪಾಟ್ ಹೋಲ್ದು ಕ್ವಾಲಿಟಿ ಬಗ್ಗೆ ಹೇಳ್ತಾ ಇದ್ರು, ಬಟ್ ಮತ್ತೆ ವಾಪಸ್ ಬರ್ತದೆ ನೀವು.
ಸಿ, ಏನಾಗ್ತದೆ ತಾವು ಈಗ See, problem of potholes is not problem of the quality of bitumen.
ಎಷ್ಟಿದಾವೆ ಸರ್ ಈಗ?
Problem ಏನಂತ ಹೇಳಿದರೆ, ಎಲ್ಲಿ ನೀರು ಸಂಗ್ರಹಣೆ ಆಗ್ತದೆ ಅಥವಾ ಏನಾದರೂ ನಮ್ಮದು ಡ್ರೈನೇಜ್ನಲ್ಲಿ ಅಲ್ಲಿ ಲೋ ಲೈಯಿಂಗ್ ಏರಿಯಾದಲ್ಲಿ ಸಮಸ್ಯೆ ಬಂದುಬಿಟ್ರೆ ಖಂಡಿತ ಅಲ್ಲಿ ಪಾಟ್ ಹೋಲ್ ಆಗಲಿಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತದೆ. So we hope that we will be able to ಇದು ಮಾತ್ರ. ಈಗ ಮಳೆಗಾಲ ಎಲ್ಲ ನೋಡಿಬಿಟ್ರೆ, ಒಂದು ವೇಳೆ ಇದು ಮುಗಿದ ತಕ್ಷಣ ಸ್ವಲ್ಪ ಬಿಸಿಲು ಬಂದುಬಿಟ್ರೆ ಇನ್ನೂ ಸ್ವಲ್ಪ ಇನ್ನೊಂದು ರೋಡ್ ಮಾಡ್ತೇವೆ.
ಎಷ್ಟಿದಾವೆ ಸರ್ ಈಗ ಪಾಟ್ ಹೋಲ್ ನಿಮ್ಮ?
See, pothole, we can only tackle whatever is affecting public immediately. So it's an ongoing process. ನಾವು ಎಲ್ಲೆಲ್ಲಿ ಬರ್ತದೆ ಅದನ್ನು ಇಮಿಡಿಯೇಟ್ಲಿ ಟ್ಯಾಕಲ್ ಮಾಡಿ ವ್ಯವಸ್ಥೆ ಮಾಡ್ತೀವಿ.
DCM sir ಹೇಳಿದ್ದು ಕ್ವಾಲಿಟಿಗೆ ನಾವು ಈ ಸರಿ ನಾವು ಅಶ್ಯೂರ್ ಮಾಡ್ತೀವಿ, ಕ್ವಾಲಿಟಿ ಚೆನ್ನಾಗಿರುತ್ತೆ. ಬಟ್ ಸಿಚುವೇಶನ್ ನೋಡ್ತಾ ಇದ್ರೆ ನೀವು ಮಾಡಿರುವಂಥ ಲಾಸ್ಟ್ ವೀಕಲ್ಲಿ ಫಿಲ್ ಮಾಡಿರುವಂಥ ಪಾಟ್ ಹೋಲ್ಗಳೇ ಮತ್ತೆ ಸೇಮ್ ಅಗೇನ್ ವಾಪಸ್ ಬರ್ತದೆ.
See, there are two ways to look at.
so Quality ಎಲ್ಲಿದೆ ಅನ್ನೋದು ಪ್ರಶ್ನೆ sir.
See, this is the question. ತಾವು ಅರ್ಥ ಮಾಡಬೇಕು. There are five or six organizations working simultaneously in any city corporation at one point of time. ಏನಂತ ಹೇಳಿದರೆ, ನಮಗೆ ಒಂದು BWSSBದು ಎಲ್ಲೆಲ್ಲಿ ಅವರದ್ದು ಏನು ಅವರು ಕೆಲಸ ಮಾಡಿದ್ದಾರೆ, ಅಲ್ಲಿ ಎಲ್ಲ ನೀರು ಜಾಸ್ತಿ ನೀರು ಬಂದುಬಿಟ್ರೆ ಕೆಪಾಸಿಟಿ ಎನ್ಹ್ಯಾನ್ಸ್ ಮಾಡೋ ತನಕ ಅಲ್ಲಿ ಸ್ವಲ್ಪ ಎಲ್ಲ ಲೀಕೇಜ್ ಆಗ್ಲಿಕ್ಕೆ ಚಾನ್ಸ್ ಇವೆ. ಲೀಕೇಜ್ ಬಂದ ತಕ್ಷಣ ಅವರು ಏನಾದರೂ ಜಾಗದಲ್ಲಿ ಪೈಪ್ ರಿಲೇ ಮಾಡಿದರೆ ಅದನ್ನು ಸೆಟಲ್ ಮಾಡಲಿಕ್ಕೆ 2 ವರ್ಷ ಆಗ್ತದೆ. ಸೊ ಈಗ infrastructure work till it is completed in many locations, you are not going to get solution. And ನೋಡಿದರೆ ಎಲ್ಲಿ ಬರ್ತಾ ಇದೆ ಕಂಪ್ಲೇಂಟ್ಸ್? ಅದೇ ಜಾಗದಲ್ಲಿ ಬರ್ತಾ ಇದೆ. ಒಂದು ಬಾನೇರ್ಘಟ್ಟ ರೋಡ್ನಲ್ಲಿ ಸಮಸ್ಯೆ ಬರ್ತಾ ಇದೆ, ಒಂದು ನಮ್ಮ ಸಿಲ್ಕ್ ಬೋರ್ಡ್ ಮಾಡ್ತಕ್ಕಂಥ.
ನೀವು ನೋಟಿಸ್ ಕೊಡ್ಬೇಕು ಸರ್, ಕನ್ಸರ್ನ್ ನಿಮಗೆ ಕೋಆರ್ಡಿನೇಷನ್ ಇರಲ್ಲ.
ಸಿ, ಅರ್ಥ ಮಾಡಬೇಕಪ್ಪ. It is not a question of only Ki notice ಕೊಟ್ಬಿಟ್ರೆ ಕೆಲಸ ಆಗುತ್ತಾ?
ಇಲ್ಲ, ನಿಮಗೆ ಕೋಆರ್ಡಿನೇಷನ್ ಬೇಕೇ ಬೇಕಲ್ಲ.
ದಯವಿಟ್ಟು, it's not a question of coordination. Permission ತಗೊಳ್ತಾರೆ. Problem is there is a time frame in which things have to be done. So ಅಷ್ಟುವರೆಗೆ ಏನಾದರೂ ರೋಡು ಲೆವೆಲ್ ಮಾಡಿಬಿಟ್ರೆ ಸಿಂಕ್ ಆಗ್ತದೆ. ಸಿಂಕ್ ಆಗಿಬಿಟ್ಟು ಅದನ್ನು ಸೆಟಲ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಕೊಟ್ಟೆ ಕೆಲಸ ಆಗ್ತದೆ. ಪಬ್ಲಿಕ್ನು ನಾವು ಕೆಲಸ ಮಾಡ್ತಾ ಇದ್ದರೆ ಇಷ್ಟು ಟ್ರಾಫಿಕ್ ಇರುವಾಗ ಅರ್ಬನ್ ಸಿಚುವೇಶನ್ನಲ್ಲಿ ನಮಗೆ ಇಶ್ಯೂಸ್ ಏನು ಬರೋದು ಸ್ವಲ್ಪ ಜಾಸ್ತಿ ಬರುತ್ತದೆ. ನಾವು ಪಾಟ್ಹೋಲ್ ಫಿಲ್ಲಿಂಗ್ ಮಾಡಿದ ತಕ್ಷಣ ಜನರು ರೋಡ್ನಲ್ಲಿ ಅಡ್ಡಾಡ್ತಾರೆ. ನಮ್ಮ ಜನರು ಏನು ಹೇಳ್ತಾರೆ, ರೋಡ್ ಫಿಲ್ಲಿಂಗ್ ಮಾಡಿದ ತಕ್ಷಣ ಅಟ್ಲೀಸ್ಟ್ ಒಂದು 12 ಗಂಟೆ 24 ತಾಸು ಕೊಟ್ಬಿಟ್ರೆ ಮಾತ್ರ ನಾವು ಕೆಲಸ ಮಾಡ್ಲಿಕ್ಕೆ ಆಗ್ಬೋದು. ಸೊ ಅದೆಲ್ಲ ನೋಡಿಕೊಂಡು ಈಗಾಗಲೇ ಸರ್ಕಾರ ಏನು ನಿರ್ದೇಶನ ಮಾಡಿದ್ದಾರೆ, you already done around 500 kilometers of white topping, we are planning to do another 500 kilometers. ಕನಿಷ್ಠ ಒಂದು 1500 ಕಿಲೋಮೀಟರ್ ಅಂತ ಹೇಳಿದರೆ ಬ್ಯಾಲೆನ್ಸ್ ಎಷ್ಟಿದೆ ಒಂದು temporary solution is doing pothole filling, etcetera, but permanent solution is coming up with good infrastructure for which this GBA, B Smile, etcetera constitute ಮಾಡಿಬಿಟ್ಟು ಪರ್ಮನೆಂಟ್ ಇನ್ಫ್ರಾಸ್ಟ್ರಕ್ಚರ್ಗೆ ವ್ಯವಸ್ಥೆ ನಾವು ಮಾಡಬೇಕು ಅಂತ ಹೇಳಿ ಇದೆ. ಸೊ ಜನರು ಸ್ವಲ್ಪ ವೇಟ್ ಮಾಡಬೇಕು, ಖಂಡಿತ ಸ್ವಲ್ಪ ತಾಳ್ಮೆ ಇರಬೇಕು. We will definitely are attending to this problem and definitely we will follow it up. ಅಷ್ಟು ತನಕ ಟೆಂಪ್ರರಿ ಸೊಲ್ಯೂಷನ್ಸ್ ಖಂಡಿತ ಕೊಡ್ತೇವೆ. ಮಾತ್ರ ಆದರೂ ಸಹ permanent solution is at least high density corridors ಎಲ್ಲೆಲ್ಲಿ ಜಾಸ್ತಿ ಗಾಡಿಗಳು ಹೋಗ್ತಾ ಇದೆ, ತಾವು ನೋಡಿರಬೇಕು. ಕೆಲವು ಜಂಕ್ಷನ್ಸ್ನಲ್ಲಿ ನಾವು ಸ್ಟಾಪೇಜು ಜಾಸ್ತಿ ಎಲ್ಲ ಇರುವಾಗ we are coming up with a plan for Suraksha 75. ಅದರ ಜಂಕ್ಷನ್ ಅಕ್ಕಪಕ್ಕದಲ್ಲಿ ನಾವು ಏನಾದರೂ ವೈಟ್ ಟಾಪಿಂಗ್ ಮಾಡ್ಬೋದಾ ಇಲ್ವಾ, ಅದರಿಂದ ಜನರಿಗೆ ಸ್ವಲ್ಪ ಮತ್ತೆ ದಟ್ಟಣೆ ಕಡಿಮೆ ಆಗ್ಲಿಕ್ಕೆ ಚಾನ್ಸ್ ಇವೆ ಇಲ್ವಾ, ಅದೆಲ್ಲ ನೋಡಿಕೊಂಡು ನಾವು ಕೆಲಸ ಮಾಡ್ತಿದ್ದೀವಿ.
Example, JC Road example.
JC road ನೋಡ್ಕೊಳ್ಳಿ, ನಾವು ಈಗ 2 ದಿವಸ ತಯಾರಿ ಆಗಿಬಿಟ್ಟು ಕೆಲಸ ಮಾಡ್ಲಿಕ್ಕೆ ತಯಾರಿದ್ರೆ ಮಳೆ ಬಿತ್ತು. ನಾವು ಜನರು ಡಿಗ್ ಮಾಡಿಬಿಟ್ಟು ಈಗ ಜನರು ಹೇಳ್ತಾರೆ ನಮಗೆ ಗಾಡಿಗಳು ಹೋಗಬೇಕು ಅಂತ ಹೇಳಿ ಸಮಸ್ಯೆ ಬರ್ತಾ ಇದೆ. ನಾವು urban situation is like this. I am trying to ನಾವು check up whether this concept of Bailey bridge is useful or not ಅಂತ ಹೇಳಿ ನಾವೊಂದು ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಇದ್ದೀವಿ. ಅದು ಈಗ I will ask other corporations also look at it. ಏನಂತ ಹೇಳಿದರೆ, ನಾವು ಕೆಲಸ ಮಾಡ್ತಾ ಇದ್ರೆ ಈ ಬ್ರಿಡ್ಜು ಬೇಲಿ ಬ್ರಿಡ್ಜ್ ಥರ ಏನಾದರೂ ಮಾಡಿ ಕೆಳಗಡೆ ಕೆಲಸ ಮಾಡಿಬಿಟ್ಟು ಮೇಲ್ಗಡೆ ಟ್ರಾಫಿಕ್ ಹೋಗ್ಲಿಕ್ಕೆ ಏನಾದರೂ ಸಂಭಾವನೆ ಇದೆಯಲ್ವಂತೆ, whether this is solution for urban ಅಂತ ಹೇಳಿ ಆ company is based in Calcutta, ಅವರಿಗೆ ಸಹ ಕರೆಸಿ ಒಂದು ಡಿಸ್ಕಷನ್ ಮಾಡ್ತಾ ಇದ್ದೇವೆ.
ಹೇಗೆ ಸರ್ ಅದು?
ಅಂತ ಹೇಳಿದ್ರೆ ಇದು ತಾವು ನೋಡಿರ್ಬೇಕು. ಏನಂತ ಹೇಳಿದ್ರೆ ಕೆಳಗೆ ಕೆಲಸ ಆಗ್ತದೆ, ಮೇಲ್ಗಡೆ ಬ್ರಿಡ್ಜ್ ಬರ್ತದೆ. 20-30 ಮೀಟರ್ ಬ್ರಿಡ್ಜ್ ನಾವು ಮಾಡಿದ್ದಾರೆ. ಅದು ಅನುಕೂಲ ಆಗ್ತದೋ ಇಲ್ವೋ ಅಂತ ನಮಗೆ ಗೊತ್ತಿಲ್ಲ. ಏನೋ ಒಂದು ಐಡಿಯಾ ಬಂತು, ನಮ್ಮ ಪರಿಚಿತರು ಅವರು ಹೇಳಿದ್ರು, ಇದು ಒಂದು ನೋಡ್ಕೊಳ್ಳಿ, ಇದು ಅರ್ಬನ್ ಸೊಲ್ಯೂಷನ್ಸ್ ಬರ್ತದೋ ಇಲ್ವೋ ಅಂತೆ. There is a company in India which does this Bailey bridge. It hardly cost around 4 to 5 crores ಅಂತ ಹೇಳ್ತಾರೆ, but we do not know.
ಎಲ್ಲೆಲ್ಲಿ ವರ್ಕ್ ಆಗುತ್ತೆ ಅಲ್ಲಿ ಇದು ಮಾಡ್ಬೋದು.
So ಅದು ಮಾಡ್ಬೋದಾ ಇಲ್ವಾ, because assemble ಮಾಡ್ಲಿಕ್ಕೇನೆ ಒಂದು ವಾರ ಬೇಕು. ಅಷ್ಟು ತನಕ ಏನಾದರೂ ಜನರಿಗೆ ತೊಂದರೆ ಆಗ್ತದೆ ಇಲ್ವಾ ಅಂತ ಅದೆಲ್ಲ ನೋಡ್ಲಿಕ್ಕಿದೆ. ಅದು ಹೇಗೆ ಮಾಡ್ಬೋದು, ಅದರ ಸಾಧಕ ಬಾಧಕ ನೋಡ್ತಾ ಇದ್ದೇವೆ. Whether we can come up with solution. We will also invite local startups if they are interested, whether they can come up with some solution where I can allow traffic to pass through when we are doing our work. ಅವ್ರು ಏನಾದರೂ ಈ ಥರ ಒಂದು ಐಡಿಯಾಸ್ ಕೊಟ್ಬಿಟ್ರೆ definitely we will encourage these companies. But urban ಸಿಚುವೇಶನಲ್ಲಿ ಅಷ್ಟು ತನಕ ಸ್ವಲ್ಪ ಜನರಿಗೆ ನಾವು ಟ್ರಾಫಿಕ್ ಇದು ಕೆಲಸ ನಡೆಯುವಾಗ ನಮಗೆ ಜನರಿಗೆ ತೊಂದರೆ ಖಂಡಿತ, I mean road ಕೆಲಸ ನಡೆಯುವಾಗ ಜನರಿಗೆ ಖಂಡಿತ ತೊಂದರೆ ಆಗುತ್ತದೆ. ಸ್ವಲ್ಪ ನೋಡ್ಕೊಳ್ಬೇಕು that we are trying our best. The situation is not good in terms of traffic, but it's an indicator that ನಮ್ಮ ಸಿಟಿನಲ್ಲಿ ಇಷ್ಟು ಗ್ರೋತ್ ಇರ್ತಾ ಇದೆ. ಅದಕ್ಕೆ ಲಾಂಗ್ ಟರ್ಮ್ ಸೊಲ್ಯೂಷನ್ ಸ್ವಲ್ಪ ಹುಡುಕ್ತಾ ಇದ್ದೇವೆ, ಖಂಡಿತ ನಾವು ಮಾಡ್ತೀವಿ.
ಡಿಲಿಮಿಟೇಷನ್ ಈಗ ಜಿಬಿ ಆದ್ಮೇಲೆ ಜನ ಎದುರು ನೋಡ್ತಾ ಇರೋದೇ ಡಿಲಿಮಿಟೇಷನ್ ಸರ್. ನೀವೇ ಕೂಡ ಅಧ್ಯಕ್ಷರಿದ್ರಿಂದ ಮಾನದಂಡ ಏನು, ಪ್ಲಾನ್ ಆಫ್ ಆಕ್ಷನ್ ಹೇಗೆ, ಎಷ್ಟು ದಿನದೊಳಗಡೆ ಮುಗಿಸ್ತೀರಾ, ಅದ್ರ ಬಗ್ಗೆ ತುಂಬಾ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ.
ನಮಗೆ ಟಾರ್ಗೆಟ್ ಡೆಡ್ ಲೈನ್ ಇದೆ, ಡೆಡ್ ಲೈನ್ ಇಂದ ನಾವು ಬ್ಯಾಕ್ವರ್ಡ್ಸ್ ವರ್ಕೌಟ್ ಮಾಡಬೇಕು, ನಾವು ಖಂಡಿತ ಮಾಡ್ತೀವಿ.
ಏನ್ ಸರ್?
ಡೆಡ್ ಲೈನ್ ಇದೆಯಲ್ವಾ, ನಾವು ಡ್ರಾಫ್ಟ್ ಕೊಡಬೇಕಲ್ವಾ, 1 ನವೆಂಬರ್ ಒಳಗೆ ನಾವು ಮಾಡಬೇಕಾಗ್ತದೆ. ಅದಕ್ಕೆ ಅದರ ಆಧಾರದ ಮೇಲೆ ನಾವು ಮಾಡ್ತೀವಿ.
ಸೊ 500 ವಾರ್ಡನ್ನು ಮಾಡಬೇಕು ಅಂತ ಹೇಳಿ?
500 ಇರ್ಬೋದು, 300 ಇರ್ಬೋದು, ನಂಗೆ ಗೊತ್ತಿಲ್ಲ. It is the range because it depends on the average population.
ತುಂಬ ಚಿಕ್ಕ ಚಿಕ್ಕದಾಗ್ಬಿಡುತ್ತೆ.
I don't know, they have given average population.
ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ 20-22 ಜನ corporate ಆಗ್ತಾರೆ.
Average population ಏನಾದರೂ ನಿರ್ದೇಶನ ಬಂದಿದೆ ಇಲ್ವಾ ಅಂತ ನಾನು ನೋಡಬೇಕು. ಒಂದು ವೇಳೆ ಅಲ್ಲದಿದ್ದರೆ we will look at all alternatives and come with solution.
ಪೂರ್ವ ನಗರ ಪಾಲಿಕೆಗೆ
KR circle under ಇದು ಅಂಡರ್ ಪಾಸ್ ಇದು ಪ್ರತಿ ಸತಿ ನೀರು ಬಂದಾಗ ಅದನ್ನ ಬ್ಯಾರಿಕೇಡ್ ಹಾಕಿ ಕ್ಲೋಸ್ ಮಾಡ್ತಾರೆ.
ಎಲ್ಲಿ?
ಅದಕ್ಕೇನು ಸೊಲ್ಯೂಷನ್ ಇಲ್ಲ ಸರ್?
ಇಲ್ಲ.
KR circle under pass.
KR
It is a problem, it is providing a good solution. ಮಳೆಗಾಲದಲ್ಲಿ I think ವರ್ಷ ನಾಲ್ಕು ಒಂದು ಸೀಸನ್ನಲ್ಲಿ ಎರಡು ಸರಿ ಮಾತ್ರ ನಾವು ಅದನ್ನು ಬಂದ್ ಮಾಡೋದು. I think it is a small pain for a solution which is permanent otherwise. So ಅದಕ್ಕೆ ಇನ್ನು ಈಗಲೂ ಸಹ ಮಳೆಗಾಲ ಬಿದ್ದುಬಿಟ್ರು ಸಹ ಇಡೀ ಈ ರೈನಿ ಸೀಸನ್ನಲ್ಲಿ I think KR underpass has been closed twice.
ಇಲ್ಲ ಸರ್, ಪ್ರತಿ ಮಳೆ ಬಂದಾಗ, ಅರ್ಧ ಗಂಟೆ ಮಳೆ ಬಂದು close.
ಅದೇ some four, no, it's not closed every time, it's closed some two or three times, ಅದಕ್ಕಿಂತ ಜಾಸ್ತಿ ಆಗಿಲ್ಲ. But we will find some, we can look for a long term solution, but presently it is a good solution. ಅದೇ ಲಾಂಗ್ ಟರ್ಮ್ ಏನಾದರೂ ಅಮಿಲಿರೇಟ್ ಮಾಡ್ಬೋದಾ, ವೆದರ್ we can allow ನೀರು ಇಂಗ್ಲಿಕ್ಕೆ ಏನಾದರೂ ವ್ಯವಸ್ಥೆ ಮಾಡ್ಬೋದಾ ಅಥವಾ ಬೇಗ ಅದು ನೀರು ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ಬೋದಾ? Because ಈ ಥರ ಅಂಡರ್ ಪಾಸಸ್ನಲ್ಲಿ the best solution is temporary ಒಂದು ಪಂಪ್ ಹಾಕ್ಸೋದು. Whether we can allow for water percolation ಅಂತ ಹೇಳಿ ಒಂದು ಸ್ಟಡಿ ಮಾಡಬೇಕು. ಹೈಡ್ರಾಲಜಿಸ್ಟ್ ಒಂದು, anyway we are going to be looking at some specialist coming and helping us out. ಆದರೂ ಸಹ that is a long term solution. ಅದು ಮಾತ್ರ ನೀವು ನೋಡಿದರೆ ಮಳೆಗಾಲ ಇಲ್ಲದಿದ್ರೆ 8 ತಿಂಗಳಿಗೆ ಅಷ್ಟು ಆವಾಗ ಪ್ರತಿ ಸರಿ ಏನು ಜನರು ಫ್ಲಡ್ಡಿಂಗ್ನಲ್ಲಿ ಅವರು ತೊಂದರೆಗೆ ಸಿಕ್ಕಾಗ್ತಾ ಇಲ್ಲ. ಆಯ್ತಲ್ಲ, ಧನ್ಯವಾದಗಳು, thank you.
ಐದು ಜನ ಇವತ್ತೇನೆ,
ಆಯುಕ್ತರ ಜೊತೆ ಯಾವಾಗ ಸರ್ ಸಭೆ?
ಹಾಂ,
ಐದು ಪಾಲಿಕೆ ಆಯುಕ್ತರ ಜೊತೆ ಸಭೆ ಯಾವಾಗ?
ಐದು ಪಾಲಿಕೆ ಆಯುಕ್ತರು ಇವತ್ತಿಂದಲೇ ಚಾರ್ಜ್ ತಗೊಂತಾರ?
ಎಲ್ಲರೂ ಒಂದ್ಸರಿ.
ಅವರೆಲ್ಲರೂ ಫಸ್ಟ್ ಚಾರ್ಜ್ ತಗೊಳ್ಳಿ, ಮತ್ತೆ ಸಾಯಂಕಾಲ ಇವತ್ತು ಮಾಡ್ತೇವೆ. ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಯವರು ಗ್ರೇಟರ್ ಬ್ಯಾಂಗ್ಳೂರ್ದು ಪೂಜೆ ಸಹ ಇನಾಗ್ರೇಷನ್ ಸಹ ಮಾಡ್ತಾ ಇದ್ದಾರೆ, ಅನಾವರಣ ಸಹ ಮಾಡ್ತಾರೆ. ಅವಾಗ ಅದು ಕಳೆದು ಆಗ್ತದೋ ಇಲ್ವೋ ಅಂತ ನಾನು ನೋಡು. Thank you.
Sir.